ಹಾಯ್ ಗಾಯತ್ರಿ ಅಡುಗೆ ಮನೆಗೆ welcome. ನಾನಿವತ್ತು ಸೂಪರಾಗಿರೋ ಟೇಸ್ಟಿಯಾಗಿರೋ ಮೈಸೂರು ಪಾಕ್ ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮನೇಲಿ ಮಾಡಿ ತುಂಬ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅದನ್ನು ಜರಡಿ ಮಾಡ್ಕೊಂಡಿದ್ದೀನಿ. ಅದೇ ಕ್ವಾಂಟಿಟಿ ಒಂದು ಕಪ್ಪಿಗೆ ಎರಡು ಕಪ್ಪಷ್ಟು ಎಣ್ಣೆ ತೊಗೊತಾ ಇದ್ದೀನಿ, ಎರಡು ಕಪ್ಪು. ನಾನು ಇದಕ್ಕೆ ತುಪ್ಪ ಕೂಡ ಆ್ಯಡ್ ಮಾಡ್ಕೊತೀನಿ. ಅದು ನೆಕ್ಸ್ಟು ಎಲ್ಲಿ ಆ್ಯಡ್ ಮಾಡ್ಕೊತೀನಿ ಅಂತ ಗೊತ್ತಾಗತ್ತೆ ನಿಮಗೆ. ತುಂಬ ತುಂಬ ಚೆನ್ನಾಗಿರುತ್ತೆ. ಎರಡು ಕಪ್ಪಷ್ಟು ಸಕ್ಕರೆ ತೊಗೊತಾ ಇದ್ದೀನಿ. ಸ ಅರ್ಧ ಕಪ್ಪಷ್ಟು ನೀರು ಹಾಕಿ ಇವಾಗ ಎಣ್ಣೆ ಮತ್ತು ಸಕ್ಕರೆ ಎರಡೂ ಕೂಡ ಬಿಸಿ ಮಾಡೋಕ್ಕಿಡ್ತೀನಿ. ಆದರೆ ಲೋ ಫ್ಲೇಮಲ್ಲೇ ಇಟ್ಕೊಬೇಕು ಎರಡೂ ಕೂಡ, ಯಾಕಂದರೆ ಬೇಗ ಸೀದ್ಬಿಡತ್ತೆ. ಇದನ್ನು ಕೈ ಆಡಿಸ್ತಾ ಇರಬೇಕು, ಹಾಗೆ ಶುಗರ್ ಕೆಳಗೆ ಹತ್ಬಿಡತ್ತೆ ಅಂತ ಹೇಳ್ಬಿಟ್ಟು. ಈಗ ಈ ಥರ ರೆಡಿಯಾಗಿದೆ, ಈ ಥರ ಬುರುಗ್ ಬಂದಿದೆ. ನೀವು ಹಿಂಗೆ ಎತ್ತಿದರೆ ಗೊತ್ತಾಗುತ್ತೆ ಪಾಕ ಬಂದಿದೆ ಅಂತ ಹೇಳಂತ. ಸಾಕು. ಕಡಲೆ ಹಿಟ್ಟು ಜರಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಈಗ ಅದರೊಳಗಡೆ ಹಾಕ್ಬಿಟ್ಟು ಗಂಟಿಲ್ಲದೆ ರೀತಿ ತಿರುಗಿಸ್ತಾನೇ ಇರಬೇಕು. ಇಲ್ಲಾಂದರೆ ಸ್ವಲ್ಪ ಗಂಟಾಗತ್ತೆ. ಗಂಟೆಲ್ಲರ ತುಂಬ ಆಗಿಬಿಡುತ್ತೆ ಅನ್ನೋದು ಸ್ವಲ್ಪ ನಿಮಗೆ ತಿರ್ಗ್ಸೋಕೆ ಬೇಗ ಆಗಲ್ಲ ಅಂತಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ರೆ ಅದು ಗಂಟು ಸ್ವಲ್ಪ ಕೂಡ ಆಗಲ್ಲ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಕೈ ಆಡಿಸ್ತಾನೇ ಇರಬೇಕು, ಇಲ್ಲಾಂದರೆ ಕೆಳಗಡೆ ತಳ ಸೀದ್ಬಿಡುತ್ತೆ. ಲೋ ಫ್ಲೇಮಲ್ಲೇ ಆದಷ್ಟು ಇಟ್ಕೊಂಡು ಮಾಡಿ. ಇದಕ್ಕೆ ಈಗ ಸ್ವಲ್ಪನೇ ಎಣ್ಣೆ ಹಾಕ್ಕೊಂತ ಬರಬೇಕು. ಎಣ್ಣೆ ಹಾಕ್ದಂಗೆ ಅದು ಫುಲ್ಲು ಬುರುಗ್ ಬರುತ್ತೆ, ಮತ್ತು ನಾರ್ಮಲ್ ಸ್ಟೇಜ್ ಥರನೇ ಕಾಣಿಸುತ್ತೆ. ತಿರುಗಿಸ್ತಾ ತಿರುಗಿಸ್ತಾನೆ ಇರಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ನಿಮಗೆ ಮೈಸೂರು ಪಾಕ್ ರೆಡಿ ಆಗುತ್ತೆ. ಸೊ ಸ್ವಲ್ಪನೇ ಎಣ್ಣೆ ಹಾಕ್ಕೋಬೇಕು, ತಿರುಗಿಸ್ತಾನೆ ಇರಬೇಕು. ಮತ್ತು ನೀವು ನಾನ್ ಸ್ಟಿಕ್ಕಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಾನ್ ಸ್ಟಿಕ್ಕಲ್ಲಿ ಮಾಡಿದರೆ ಎಣ್ಣೆ ತೊಗೊಳ್ಳಲ್ಲ ಅದು, ಆವಾಗ ಅಷ್ಟು ರುಚಿಯಾಗೂ ಬರಲ್ಲ ಅದು. ಮೇಲೆ ಎಣ್ಣೆ ಇರುತ್ತಷ್ಟೇ, ಒಳಗಡೆ ಎಲ್ಲ ಚೆನ್ನಾಗಿ ಇದಾಗಿರಲ್ಲ. ನೀವು ಆದಷ್ಟು ಪಾತ್ರೆ ಬಾಣಲೆಯಲ್ಲೇ ಮಾಡಿ. ನಿಮಗೆ ಯಾವುದ್ರಲ್ಲಿ ಅನುಕೂಲನೋ ಅದ್ರಲ್ಲಿ ಮಾಡಿ. ನಾನ್ ಸ್ಟಿಕ್ಕಲ್ಲಿ ಕೆಳಗೆ ತಳ ಹಿಡಿಯಲ್ಲ ಅಂತ ಹೇಳ್ಬಿಟ್ಟು ನಾನ್ ಸ್ಟಿಕ್ಕಲ್ಲಿ ಮಾಡಬೇಡಿ, ಚೆನ್ನಾಗಿರಲ್ಲ. ಈ ಥರ ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು, ಗಂಟೆಲ್ಲ ಹೋಗುತ್ತೆ, ಗಂಟು ಏನೂ ಸಿಗಲ್ಲ ನಿಮಗೆ, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪನೇ ಕೈ ಆಡ್ತಾನೆ ಇರಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ಗೊತ್ತಾಗುತ್ತೆ ನಿಮಗೆ ಮಾಡ್ತಾ ಮಾಡ್ತಾ ಹೇಗಿದೆ ಅಂತೇಳಂತ, ಬಂದಿದೆಯಾ ಅದಾಗಿದೆಯಾ ಅಂಥೇಳಿ. ನೋಡಿ ಈ ಥರ ಬಂದಿದೆ ಈಗ. ಮತ್ತು ಎಣ್ಣೆ ಹಾಕ್ಕೋಬೇಕು, ತಿರುಗಿಸ್ತಾನೆ ಇರಬೇಕು.
ತುಂಬ ಸಾಫ್ಟ್ ಇರುತ್ತೆ, ತಿನ್ನೋಕೆ ಬಾಯಲ್ಲಿಟ್ಟರೆ ಕರಗುತ್ತೆ. ಒಂದು ಸಲ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತಿರ್ತೀರ. ತುಂಬ ಇಂಗ್ರೀಡಿಯೆಂಟ್ಸು ಇಲ್ಲ ಇದಕ್ಕೆ, ತುಂಬ ಈಸಿ. ಮನೆ ಕಡಲೆ ಹಿಟ್ಟು, ಎಣ್ಣೆ, ಸಕ್ಕರೆ ಇದ್ದರೆ ಸಾಕು, ಅಷ್ಟರೊಳಗಡೆ ಮಾಡ್ಬೋದು. ಈಗ ಒಂದು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಫ್ಲೇವರ್ ಚೇಂಜ್ ಆಗಲಿ ಅಂತೇಳ್ಬಿಟ್ಟು ಬಿಸಿ ಎಣ್ಣೆ ಇಟ್ಟಿದ್ನಲ್ಲ ಅದಕ್ಕೆ ಹಾಕ್ಕೊತಿದ್ದೀನಿ ಬಿಸಿ ಆಗಲಿಕ್ಕೆ. ತುಂಬ ಸಾಫ್ಟ್ ಅನಿಸುತ್ತೆ ಬಾಯಲ್ಲಿ ಇಟ್ಟಾಗ, ಇನ್ನೂ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ನಾನು ಪೂರ್ತಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇರೋ ಫುಲ್ಲು ಎಣ್ಣೆ ಇವಾಗ ತುಪ್ಪ ಹಾಕ್ಕೊಂಡಿದ್ನಲ್ಲ ಪೂರ್ತಿ ಹಾಕ್ಕೊತಾ ಇದ್ದೀನಿ. ಫುಲ್ ಹಾಕ್ಕೊಂಡ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋ ತುಂಬ ನಮಗೂ ಹೆಲ್ಪ್ ಆಗುತ್ತೆ ಮಾಡಲಿಕ್ಕೆ, ಖುಷಿ ಅನಿಸುತ್ತೆ. ಒಂದು ತಟ್ಟೆ ತೊಗೊಂಡು ಇದಕ್ಕೆ ಎಣ್ಣೆ ಹಚ್ಕೊತಾ ಇದ್ದೀನಿ. ನೀವು ಎಣ್ಣೆನಾರು ಹಚ್ಕೋಬೋದು, ಆಪ್ಷನಲ್ ತುಪ್ಪನಾರು ಹಾಕ್ಕೋಬೋದು. ಇದಕ್ಕೆ ಎಲ್ಲ ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ ನಾನು. ಇದನ್ನು ಒಂದು ಹತ್ತು ನಿಮಿಷ ತಣ್ಣಗಾಗಬೇಕು. ಆದರೆ ಇದನ್ನು ಕಟ್ ಮಾಡೋಕ್ಕೆ ಒಂದು ಐದು ನಿಮಿಷ ಇರ್ಬೇಕಾದ್ರೆ, ಐದು ನಿಮಿಷ ಆಗಿ ತಣ್ಣಗಾದ ತಕ್ಷಣವೇ ಹಾಕೋ ಕಟ್ ಮಾಡ್ಕೊಳ್ಳಿ, ಶೇಪ್ ಬರುತ್ತೆ ಅಂತ ಹೇಳಂತ ಅಷ್ಟೇ. ತಕ್ಷಣ ಮಾಡೋಕ್ಕೋದ್ರೂ ಸ್ವಲ್ಪ ಬಿಸಿ ಇರುತ್ತಲ್ವ, ಶೇಪ್ ಬರೋಲ್ಲ. ಒಂದು ಐದು ನಿಮಿಷ ತಣ್ಣಗಾಗಬೇಕು. ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಹೀಗೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಆಗಿದೆ. ಈಗ ನಾನೀಗ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಹತ್ತು ನಿಮಿಷ ಐದು ನಿಮಿಷ ಆಗಿದೆ, ತಣ್ಣಗಾಗಿದೆ. ಆದರೂ ಸುಡ್ತಾನೆ ಇದೆ ಸ್ವಲ್ಪ. ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಲೆನ್ಸ್ ಲೆಂತಾಗಿ ಕಟ್ ಮಾಡ್ಕೊಳ್ಳತ್ತಿಲ್ಲ, ಸ್ವಲ್ಪ ಶಾರ್ಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಬೇಕು ಬೇಕು ಅಂತಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye bye.